ರಾಶಿ ಚಕ್ರದ ಭವಿಷ್ಯದಲ್ಲಿ ಸೆಪ್ಟೆಂಬರ್ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ರಾಶಿ ಮೀನ ರಾಶಿ. ಈ ಮೀನ ರಾಶಿ ಈ ತಿಂಗಳು ತುಲಾತ್ಮಕವಾಗಿ ಯಶಸ್ವಿಯಾಗುವ ನಿರೀಕ್ಷೆ ಇದೆ. ವೃತ್ತಿಪರ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಈ ತಿಂಗಳು ಸಾಕಷ್ಟು ಉತ್ಪತ್ತಿಯಾಗುತ್ತದೆ. ಹತ್ತನೇ ಮನೆಯ ಅಧಿಪತಿ ಗುರು ಹತ್ತನೇ ಮನೆಯ ಮುಖವಾಡಿ ನಾಲ್ಕನೇ ಮನೆಯಲ್ಲಿ ಇಡೀ ತಿಂಗಳು ಕಳೆಯುತ್ತಾನೆ. ಇದು ಕೆಲಸದಲ್ಲಿ ನಿಮ್ಮ ಖ್ಯಾತಿಯನ್ನು ಹೆಚ್ಚಿಸುತ್ತದೆ, ನಿಮ್ಮ ಪ್ರಯತ್ನಗಳಿಗೆ ಮನ್ನಣೆ ನೀಡುತ್ತದೆ, ನಿಮ್ಮ ಅನುಭವಗಳನ್ನು ವಿಸ್ತರಿಸುತ್ತದೆ. ವ್ಯವಹಾರದಲ್ಲಿ ವ್ಯಕ್ತಿಗಳು ಈ ತಿಂಗಳು ಸರಾಸರಿಯ ಆಗಿರುತ್ತದೆ. ಏಳನೇ ಮನೆಯ ಅಧಿಪತಿ ಬುಧನು ಆರನೇ ಮನೆಯಲ್ಲಿ ವ್ಯಾಪಾರದಲ್ಲಿ ತೊಂದರೆ, ಖರ್ಚು ವೆಚ್ಚಗಳಿಗೆ ಹೆಚ್ಚಿಸುತ್ತಾನೆ. ವಿದ್ಯಾರ್ಥಿಗಳಿಗೆ ಬಗ್ಗೆ ಮಾತನಾಡೋದಾದರೆ ಈ ತಿಂಗಳು ಸರಾಸರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗಿ ನಡೆಸುವುದು. ವಿದ್ಯಾರ್ಥಿಗಳ ತಿಂಗಳ ಆರಂಭದಲ್ಲಿ ಯಶಸ್ವಿ ಯೋಗ ಅವಕಾಶಗಳನ್ನು ಹೊಂದಿರುತ್ತೀರಿ. ಆದರೆ ಕೆಲವರು ಅಡಚಣೆಗಳು ಅವರ ಪ್ರತಿ ಅಡ್ಡಿಯಾಗಬಹುದು. ಈ ತಿಂಗಳು ಕುಟುಂಬದ ಉತ್ತಮವಾಗಿರುತ್ತದೆ. ಶನಿ ಮತ್ತು ಮಂಗಳನ ಸಪ್ತಕ ಯೋಗದಿಂದ ನಿಮ್ಮ ಕುಟುಂಬದ ವಾದ ಮತ್ತು ಜಗಳಗಳನ್ನು ತಪ್ಪಿಸಬೇಕು. ಪ್ರೀತಿ ಗ್ರಹ ಶುಕ್ರವು ಹದಿನೈದನೇ ತಾರೀಕಿನವರೆಗೆ ನಿಮ್ಮ ಐದನೇ ಮನೆಯಲ್ಲಿದ್ದು ನಿಮ್ಮ ಪ್ರೀತಿಯ ಭಾವನೆಗಳಿಗೆ ಹೆಚ್ಚಿಸುತ್ತದೆ, ನಿಮ್ಮ ಸಂಬಂಧಗಳನ್ನು ಬಲಪಡಿಸುತ್ತದೆ. ವೈವಾಹಿಕ ಪಾಲುದಾರರಿಗೆ ವಿಷಯದಲ್ಲಿ ಉದ್ವಿಗ್ನವಾಗುವುದು. ವಾದಗಳು ತಿಂಗಳ ಆರಂಭದಲ್ಲಿ ಉಳಿತಾಯ. ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಗಮನಿಸಿದರೆ ಈ ತಿಂಗಳು ಮಧ್ಯಮ ಫಲಿತಾಂಶವನ್ನು ನೀಡುತ್ತದೆ ಕೂಡ ಹೆಚ್ಚಾಗುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ಸ್ವಲ್ಪ ದುರ್ಬಲವಾಗುವಂತೆ ತೋರುತ್ತದೆ. ಆದ್ದರಿಂದ ಈ ತಿಂಗಳು ಪೂರ್ತಿ ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕಾಗುತ್ತದೆ. ಮೊನ್ನೆ ಸಣ್ಣ ಅಜಾಗರೂಕತೆಯಿಂದ ನಿಮ್ಮ ತೊಂದರೆಗಳನ್ನು ಉಂಟು ಮಾಡಬಹುದು. ಮೀನರಾಶಿಯವರಿಗೆ ಧನ್ಯವಾದಗಳು.